ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ರೈಡರ್ ಅಂಜು ಮಾತಾಡ್ತಿರೋದು. ಇವತ್ತು ನಾವು ಹೋಗ್ತಿರುವಂತಹ ಪ್ಲೇಸ್ ಬಂದ್ಬಿಟ್ಟು ಮಹಾಗಣಪತಿ ದೇವಸ್ಥಾನ ಮೆಟ್ಕಲ್ ಗುಡ್ಡೆ. ಈ ಪ್ಲೇಸ್ ಇರೋದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹೊಸಂಗಡಿ ಸಿದ್ದಾಪುರ ಎನ್ನುವ ಊರಿನಲ್ಲಿದೆ. ಹಾಗೂ ಈ ಪ್ಲೇಸ್ ಬಗ್ಗೆ ಹೇಳಬೇಕೆಂದರೆ ಸರಿಸುಮಾರು ಎರಡೂವರೆ ಕಿಲೋಮೀಟರ್ ನಿಮಗೆ ಕ್ರೇಜಿ ಆಫ್ ರೋಡಿಂಗ್ ಸಿಗ್ತದೆ. ಆಫ್ ರೋಡಿಂಗ್ ಮಾಡುವವರಿಗೆ ಇದೊಂದು ಒಳ್ಳೆ ಪ್ಲೇಸ್ ಆಗಿದೆ. ಹಾಗೆಯೇ ದೇವಸ್ಥಾನದ ಒಂದು ಚಿಕ್ಕ ವ್ಯೂ ನೋಡ್ಕೊಂಡು ಬರೋಣ ಬನ್ನಿ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕೆಂದರೆ ಸರಿಸುಮಾರು ಎರಡು ಸಾವಿರ ಅಡಿ ಎತ್ತರದಲ್ಲಿರುವಂತಹ ದೇವಸ್ಥಾನ ಇದಾಗಿದ್ದು, ಈ ದೇವಸ್ಥಾನವು ಮಹಾಗಣಪತಿ ಹಾಗೂ ನಾಗದೇವರ ಸಾನ್ನಿಧ್ಯವನ್ನು ಸಹ ಹೊಂದಿದೆ. ಹಾಗೆಯೇ ಇಲ್ಲಿ ಬಂದು ಬೇಡಿಕೊಂಡಲ್ಲಿ ಕೋರಿಕೆಗಳು ಈಡೇರುತ್ತದೆ ಎನ್ನುವ ನಂಬಿಕೆ ಸಹ ಇದೆ. ಹಾಗೂ ಈ ದೇವಸ್ಥಾನದ ಎದುರುಗಡೆ ಚಿಕ್ಕದಾಗಿರುವಂತಹ ಒಂದು ಬಾವಿ ಇದ್ದು, ಈ ಬಾವಿಯ ವಿಶೇಷತೆ ಏನೆಂದರೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಸಹ ನೀರು ತುಂಬಿಯೇ ಇರುತ್ತದೆ. ಹಾಗೂ ಇಲ್ಲಿನ ಪುರಾಣ ಕಥೆಗಳು ಹೇಳುವುದಾದರೆ ಸಾವಿರಾರು ವರ್ಷಗಳ ಹಿಂದೆಯೇ ಅಗಸ್ತ್ಯ ಮುನಿಗಳು ತಪಸ್ಸು ಮಾಡಿ ಶಿವನು ವನದುರ್ಗೆ ಸಹಿತ ನಾಗದೇವರ ಜೊತೆಗೆ ನೆಲೆಸಿ ಅಗಸ್ತ್ಯ ಮುನಿಗಳು ಪೂಜಿಸಲ್ಪಟ್ಟ ಕಥೆಗಳು ಸಹ ಇವೆ. ಹಾಗೆಯೇ ಒಂದು ದಿನ ಕಠಿಣ ಪರಿಸ್ಥಿತಿಯಲ್ಲಿ ಅಗಸ್ತ್ಯ ಮುನಿಗಳು ಶಿವಲಿಂಗಕ್ಕೆ ಯಾವುದೇ ಹಾನಿಯಾಗಬಾರದೆಂದು ಬೆಟ್ಟದ ಮೇಲಿರುವ ಕೆರೆಗೆ, ಅಂದರೆ ದೇವಸ್ಥಾನದ ಎದುರುಗಡೆ ಇರುವ ಕೆರೆಗೆ ಶಿವಲಿಂಗವನ್ನು ಹಾಕಿರುವ ಕಥೆ ಸಹ ಇವೆ. ಹಾಗೆಯೇ ಇಲ್ಲಿನ ರಾಜರ ಇತಿಹಾಸ ಹೇಳುವುದಾದರೆ ಹೊನ್ನಯ್ಯ ಗಂಬಳಿ ಅರಸರು ಆಳಿದ ನಾಡು ಇದಾಗಿದ್ದು, ಹಿಂದೆ ಕೆಳದಿಯ ಶಿವಪ್ಪ ನಾಯಕನ ಆಳ್ವಿಕೆಯ ಸಮಯದಲ್ಲಿ ಚಿನ್ನದ ಮೆಟ್ಟಿಲುಗಳನ್ನು ಸ್ಥಾಪಿಸಿದ್ದರಿಂದ ಮೆಟ್ಕಲ್ಗುಡ್ಡ ಅನ್ನುವ ಹೆಸರು ಸಹ ಬಂತು. ಹಾಗೂ ರಾಜ ಶಿವಪ್ಪ ನಾಯಕನ ಸಂಸ್ಥಾನದ ಪಶ್ಚಿಮ ದಿಕ್ಕಿನ ಕಾವಲು ಕೋಟೆ ಸಹ ಇದಾಗಿತ್ತು. ಹಿಂದೆ ರಾಜರುಗಳು ಈ ಸ್ಥಳಗಳಿಂದಲೇ ನಿಂತು ಅರಬ್ಬಿ ಸಮುದ್ರವನ್ನು ಸಹ ವೀಕ್ಷಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಹಾಗೂ ಕಾವಲುಗಾರರು ತಮ್ಮ ಹಿತರಕ್ಷಣೆಗಾಗಿ ಜೀವ ಭಯದಿಂದ ಇಲ್ಲಿ ಸಣ್ಣ ಗಣಪತಿ ವಿಗ್ರಹವನ್ನು ಪೂಜಿಸುತ್ತಾ ಬಂದಿದ್ದು, ಹಾಗೂ ಇದು ಇವಾಗ ಸ್ಥಳೀಯರ ಹಾಗೂ ಅರಣ್ಯ ಇಲಾಖೆಯವರ ಶ್ರಮದಿಂದ ಒಂದು ಮಹಾಗಣಪತಿ ದೇವಸ್ಥಾನ ಹಾಗೂ ನಾಗದೇವರ ಗುಡಿಯಾಗಿ ಮಾರ್ಪಟ್ಟು ಪೂಜಿಸಲಾಗುತ್ತಿದೆ ಎಂದು ಹೇಳಲಾಗಿದೆ.